ನಮಸ್ಕಾರ, sadanand bamane YouTube ವಾಹಿನಿಗೆ ಸ್ವಾಗತ ಸ್ವಾಗತ. ಬೆಳಗಾವಿ ಮಹಾಪೌರ ಚುನಾವಣೆ ಇದೇ ಮಾರ್ಚ್ ಹದಿನೈದಕ್ಕೆ ಫಿಕ್ಸ್ ಆಗಿದೆ. ಪ್ರಾದೇಶಿಕ ಆಯುಕ್ತರು ಆದೇಶವನ್ನು ಹೊರಡಿಸಿದ್ದಾರೆ. ಹಾಗೆ ನೋಡಿದರೆ ಬಿ ಜೆ ಪಿಲಿ ಬಹುಮತ ಹೊಂದಿದೆ, ಮೂವತ್ತೆಂಟು ಸದಸ್ಯರ ಬಲವನ್ನು ಸದ್ಯಕ್ಕೆ ಹೊಂದಿದೆ. ಆದರೆ ಕಾಂಗ್ರೆಸ್ ಎಲ್ಲ ಕೂಡಿ ಇಪ್ಪತ್ತೊಂಬತ್ತು ಸದಸ್ಯರ ಬಲವನ್ನು ಹೊಂದಿದೆ. ಅಂದರೆ ಚುನಾವಣೆ ನಡೆದರೂ ಕೂಡ, ಕಾಂಗ್ರೆಸ್ ಸ್ಪರ್ಧೆ ಮಾಡಿದರೂ ಕೂಡ ಒಂಬತ್ತು ಸದಸ್ಯರ ಬಲ ಕಡಿಮೆ ಬೀಳ್ತದೆ. ಹೇಗಾದರೂ ಮಾಡಿ ವಶಪಡಿಸಬೇಕೆಂಬ ಕಾಂಗ್ರೆಸ್ ತಂತ್ರ ವಿಫಲವಾಗುವಂಥ ಸಾಧ್ಯತೆ ಭಾಳ ಹೆಚ್ಚಿದೆ. ಯಾಕಂದರೆ ಚುನಾವಣೆಯಲ್ಲಿ ಏನು ಪ್ರಕ್ರಿಯೆ ತಂತ್ರಗಾರಿಕೆಯಲ್ಲಿ ಅಭಯ್ ಪಾಟೀಲ್ ಎತ್ತಿದ ಕೈ. ಇವರ ಬಳಿ ಈಗ ಮೂವತ್ತ್ಮೂರು ಬಿ ಜೆ ಪಿ ಸದಸ್ಯರಿದ್ದರೆ ಎರಡು ಪಕ್ಷೇತರಿದ್ದಾರೆ, ಒಬ್ಬರು ಶಾಸಕರು ಅಂದರೆ ಅಭಯ್ ಪಾಟೀಲರು, ನಂತರ ಒಬ್ಬ ಎಂ ಪಿ. ಈ ಎಲ್ಲ ಓಟ್ ನೋಡಿದರೆ ಮೂವತ್ತೆಂಟು ಆಗ್ತದೆ. ಇನ್ನು ಕಾಂಗ್ರೆಸ್ನಲ್ಲಿ ಮೂರು ಜನ ಎಮ್ ಎಲ್ ಎಗಳಿದ್ದಾರೆ, ಅಂದರೆ ಸತೀಶ್ ಜಾರಕಿಹೊಳಿ, ಆಸಿಫ್ ಸೇಠ ಮತ್ತು ಲಕ್ಷ್ಮೀ ಹೆಬ್ಬಾಳ್ಕರ್. ಅದು ಅಲ್ಲದೆ ನಾಲ್ಕು ಜನ ಎಮ್ ಎಲ್ ಸಿಗಳು ಕೂಡ ಕಾಂಗ್ರೆಸ್ಸಿಂದ ಓಟಾಗುವಂಥ ಸಾಧ್ಯತೆ ಹೆಚ್ಚಿದೆ. ಯಾಕಂದರೆ ಚನ್ನರಾಜ್ ಹಟ್ಟಿಹೊಳಿ ಇದ್ದಾರೆ, ಪ್ರಕಾಶ್ ಹುಕ್ಕೇರಿ ಇದ್ದಾರೆ, ನಂತರ ಜಾಧವ್ ಅಂತಿದ್ದಾರೆ. ನಂತರ ತಮಗೆಲ್ಲ ಗೊತ್ತಿದೆ, ಜಾರಕಿಹೊಳಿ ಸಹೋದರಲ್ಲಿ ಲಖನ್ ಜಾರಕಿಹೊಳಿ ಅವರು ಕೂಡ ಕಾಂಗ್ರೆಸ್ ಪರವಾಗಿ ಬ್ಯಾಟ್ ಮಾಡುವಂಥ ಸಾಧ್ಯತೆ ಹೆಚ್ಚಿದೆ. ನಂತರ ಎಂ ಪಿ ಪ್ರಿಯಾಂಕಾ ಜಾರಕಿಹೊಳಿ ಅವರು. ಈ ಎಲ್ಲ ಸದಸ್ಯರ ಬಲವನ್ನು ನೋಡಿದರೆ ಒಟ್ಟಾರೆ ಎಲ್ಲ ಕೂಡಿ ಇಪ್ಪತ್ತೊಂಬತ್ತಾಗ್ತದೆ. ಈಗ ಕಾಂಗ್ರೆಸ್ಸಿಗೆ ಒಂಬತ್ತು ಸದಸ್ಯರನ್ನ ಒಡೆಯುವಂಥ ಒಂದು ಪ್ರಯತ್ನ ಕೂಡ ನಡೆದಿದೆ. ಯಾಕಂದರೆ ಚುನಾವಣೆಯಲ್ಲಿ ಯಾರು ಯಾವಾಗ ಯಾವ ತಂತ್ರವನ್ನು ಹೆಣಿತಾರೆ ಕಾದು ನೋಡಬೇಕು. ಯಾಕಂದರೆ ಮಾಸ್ಟರ್ ಮೈಂಡ ಸತೀಶ್ ಜಾರಕಿಹೊಳಿ ಕೂಡ ತೆರೆಮರೆಯಲ್ಲಿ ಪ್ರಯತ್ನವನ್ನು ನಡೆಸಿದ್ದಾರೆ ಅಂತ ಹೇಳಲಾಗ್ತಾ ಇದೆ. ಆದರೆ ಇವರೆಲ್ಲರೂ ಕೂಡಿ ಏನು ತಂತ್ರಗಳಿಗೆ ಹೆಂತಾರೆ ಕಾದು ನೋಡಬೇಕು. ಈ ಬಾರಿ ಸಾಮಾನ್ಯ ಮೇಯರ್ ಸ್ಥಾನಕ್ಕಿದ್ರೆ ಉಪಮಹಾಪೌರ ಕೂಡ ಸಾಮಾನ್ಯ ಇದೆ, ಬಿ ಜೆ ಪಿಯಲ್ಲಿ ಹೆಚ್ಚು ಪೈಪೋಟಿದೆ. ಆದ್ದರಿಂದ ಎಂಟು ಜನ ಸ್ಪರ್ಧಾಳುಗಳು ಆಂತರಿಕವಾಗಿ ಬಿ ಜೆ ಪಿಯಲ್ಲಿ ಇದ್ದರೂ ಕೂಡ ಅವರವರೊಳಗೆ ಹೊಂದಾಣಿಕೆ ಆಗುವಂಥ ಸಾಧ್ಯತೆ ಹೆಚ್ಚಿದೆ. ಯಾಕಂದರೆ ಅಭಯ್ ಪಾಟೀಲ್ ಏನು ಹೇಳ್ತಾರೆ ಅದೇ ಕೊನೆಯ. ಜಗದೀಶ್ ಶೆಟ್ಟರ ಮತ್ತು ಅಭಯ್ ಪಾಟೀಲ್ ಈಗಾಗಲೇ ಒಂದು ಸುತ್ತಿನ ಮಾತುಕತೆಯನ್ನು ನಡೆಸಿದ್ದಾರೆ. ಎಲ್ಲ ಪ್ರಕ್ರಿಯೆ ಮುಗಿಬೇಕಾದ್ರೆ, ಸ್ಪಷ್ಟವಾದಂಥ ಚಿತ್ರಣ ಗೊತ್ತಾಗಬೇಕಾದ್ರೆ ಮಾರ್ಚ್ ಹದಿನಾಲ್ಕರಂದು ಸ್ಪಷ್ಟ ಚಿತ್ರಣ ಗೊತ್ತಾಗ್ತದೆ. ಈಗ ಉಪಮಹಾಪೌರ ಚುನಾವಣೆಯಲ್ಲಿ ಕಾಂಗ್ರೆಸ್ ಸ್ಪರ್ಧಿಸುವಂಥ ಸಾಧ್ಯತೆ ಹೆಚ್ಚಿದೆ. ಇಲ್ಲೇನಾದರೂ ಓಟ ಒಡೆಯುವಂಥ ಸಾಧ್ಯತೆ ಕೂಡ ಅಲ್ಲಗಳೆಯುವಂತಿಲ್ಲ. ಕೊನೆಯ ಕ್ಷಣದಲ್ಲಿ ಏನಾಗ್ತಿದೆ ಗೊತ್ತಿಲ್ಲ. ಈ ಹಿಂದಿನ ಚುನಾವಣೆಯಲ್ಲಿ ಬಿ ಜೆ ಪಿ ಸ್ಪಷ್ಟ ಬಹುಮತವನ್ನು ಹೊಂದಿತ್ತು. ಅದಕ್ಕೂ ಪೂರ್ವ ಅಂದರೆ ಎಂ ಪಿ ಚುನಾವಣೆ ವೇಳೆಯಲ್ಲಿ ಮಹಾಪೌರ್ ಮತ್ತು ಉಪಮಹಾಪೌರ್ ಮರಾಠಿಗರಿಗೆ ಕೊಟ್ಟಿದ್ದರು. ಆಗ ಎಂ ಪಿ ಚುನಾವಣೆಗೆ ಮತವನ್ನು ಸೆಳೆಯುವಂಥ ಒಂದು ತಂತ್ರಗಾರಿಕೆ ಇತ್ತು. ಈಗ ಇಪ್ಪತ್ತ್ಮೂರನೇ ಅವಧಿ, ಇಲ್ಲಿ ಬಿ ಜೆ ಪಿ ಮೇಯರ್ ಆಗ್ತಾರೆ, ಉಪಮೇಯರ್ ಯಾರಾಗ್ತಾರೆ ಕಾದು ನೋಡಬೇಕು. ಈ ನಡುವೆ ತಮಗೆಲ್ಲ ಗೊತ್ತಿದೆ, ಇಬ್ಬರು ಬಿ ಜೆ ಪಿ ಸದಸ್ಯರು ಅನರ್ಹಗೊಂಡಿದ್ದಾರೆ. ಒಟ್ಟಾರೆ ಏನೇ ಆಗಲಿ ಕನ್ನಡ ಮಹಾಪೌರ ಆಗಲೇಬೇಕೆಂಬ ತಂತ್ರಗಾರಿಕೆಯನ್ನು ಕೂಡ ಎಲ್ಲ ಶಾಸಕರು ಸಂಸದರು ಕೂಡಿಕೊಂಡು ಹೆಣೆಬೇಕಾಗಿದೆ. ಯಾಕಂದರೆ ನೀವು ಮರಾಠಿಮಯವಾಗಿ ಬ್ಯಾಟ್ ಮಾಡ್ತಾ ಬಂದಿದ್ದೀರಿ, ಮರಾಠಿಗರ ಮೇಲೆ ಹೆಚ್ಚು ಪ್ರೀತಿ ಇದೆ. ಈಗ ಹೇಳಿದಂಥ ಎಲ್ಲ ಶಾಸಕರು, ಸಂಸದರು ಮತ್ತು ಎಮ್ ಎಲ್ ಸಿಗಳು ನೀವೊಂದು ಮೀಟಿಂಗ್ ಮಾಡಲೇಬೇಕು. ಆದರೆ ಇದು ಅಸಾಧ್ಯದ ಮಾತೇ ಸರಿ. ಒಟ್ಟಾರೆ ಈ ಬಾರಿ ಕನ್ನಡ ಮೇಯರ್ ಆಗಬೇಕು ಎಂಬ ಬೇಡಿಕೆ ಕೂಡ ಕನ್ನಡ ಮನಸ್ಸುಗಳಿಗಿದೆ. ಕನ್ನಡ ಸಂಘಟನೆಗಳು ಕೂಡ ಇನ್ನೂ ಟೈಮ್ ಇದೆ. ಇವರು ಕೂಡ ಅಭಯ್ ಪಾಟೀಲ್ ಮೇಲೆ ಒತ್ತಡವನ್ನು ತರಬೇಕು, ನಂತರ ಜಗದೀಶ್ ಶೆಟ್ಟರ್ ಮೇಲೆ ಒತ್ತಡವನ್ನು ತರಲೇಬೇಕಾಗ್ತದೆ. ಇಂದು ಯಾರಿಗೂ sadanand bamane YouTube ವಾಹಿನಿ ಸಬ್ಸ್ಕ್ರೈಬ್ ಮಾಡಿಲ್ಲ, ಸಬ್ಸ್ಕ್ರೈಬ್ ಮಾಡಬೇಕು, ಶೇರ್ ಮಾಡಬೇಕು ಮತ್ತು ಲೈಕ್ ಮಾಡಬೇಕು. ನಾಳೆ ಮತ್ತೊಂದಿಗೆ ತಗೊಂಡು ಭೇಟಿ ಆಗ್ತೇವೆ. ಅಲ್ಲಿವರೆಗೆ ಎಲ್ಲಿ ಶುಭಾಗಲಿ. ನಮಸ್ಕಾರ.